ದೇವರಿಗೆ ಸ್ತೋತ್ರವಾಗಲಿ. ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ 1 ಯೋವಾನ್ 3:7. ಪ್ರಿಯರಾದ ಮಕ್ಕಳೇ, ನಿಮ್ಮನ್ನು ಸನ್ಮಾರ್ಗದಿಂದ ತಪ್ಪಿಸುವುದಕ್ಕೆ ಯಾರಿಗೂ ಅವಕಾಶ ಕೊಡಬೇಡಿರಿ. ನಾವು ಪಾಪದಲ್ಲಿರ್ತೀವಿ. ಪಾಪ ಬಿಟ್ಟು ಬಂದ ಮೇಲೆ ಸನ್ಮಾರ್ಗದಲ್ಲಿ ನಡೆಯೋದಕ್ಕೆ ಪ್ರಯತ್ನಗಳು ಪಡ್ತಾ ಇರ್ತೀವಿ. ಅಂದರೆ ಪಾಪದಲ್ಲಿದ್ದಾಗ ಸೈತಾನನಿಗೆ ಗುಲಾಮರಾಗಿರ್ತೀವಿ. ಪಾಪಗಳು ತೊಳೆಯಲ್ಪಟ್ಟು ದೇವ್ರು ನಂಬಿದಾಗ ದೇವರ ಮಗನಾಗ್ತೀವಿ ಮತ್ತು ಶಿಷ್ಯರಾಗ್ತೀವಿ. ದೇವರಾಗೆ ಮಾರ್ಪಟ್ಟು ಪರಲೋಕ ರಾಜ್ಯಕ್ಕೆ ಹೋಗೋದಕ್ಕೆ ಪ್ರಯಾಸ ಪಡ್ತಾ ಇರ್ತೀವಿ. ಈ ಸನ್ಮಾರ್ಗ ದಾರಿಯಲ್ಲಿ "I am the way and the truth" ಅಂತ ದೇವರು ಹೇಳಿದಾಗೆ, ನಾನೇ ಸತ್ಯವು ಮಾರ್ಗವು ಜೀವವಾಗಿದ್ದೇನೆಂದಾಗ ಆ ಮಾರ್ಗದಲ್ಲಿ ನಡೆಯೋದಕ್ಕೆ ನಮ್ಮನ್ನು ಒಪ್ಪಿಸಿಕೊಟ್ಟು ನಡೀತಾ ಇರ್ತೀವಿ. ಈ ಮಾರ್ಗದಲ್ಲಿ ನಡೀತಿರಬೇಕಾದ್ರೆ ಸೈತಾನನು ಅವನ ಸನ್ಮಾರ್ಗದಿಂದ ನಮ್ಮನ್ನು ಬೇರೆ ಡೈರೆಕ್ಷನ್ಗೆ ಹೋಗೋದಕ್ಕೆ ಪ್ರಯತ್ನ ಪಡ್ತಾನೆ. ಅಂದರೆ ರಕ್ಷಣೆ ಹೊಂದಿದ ತಕ್ಷಣ, ದೇವ್ರು ನಂಬಿದ ತಕ್ಷಣ ಅಷ್ಟಕ್ಕೆ ರಕ್ಷಣೆ ಹೊಂದ್ಬಿಟ್ಟೆ ಪರಲೋಕ ರಾಜ್ಯಕ್ಕೆ ಹೋಗ್ತೀನಿ ಅಂದರೆ ಇಲ್ಲ. ಆವಾಗಿಂದ ಟಿಲ್ ಡೆತ್, ಕಡೆವರೆಗೂ ನಿಲ್ಲುವನೇ ರಕ್ಷಣೆ ಹೊಂದುವನು. ನಮಗೆ ಆತ್ಮಿಕ ಹೋರಾಟ ಪ್ರಾರಂಭವಾಗುತ್ತೆ. ಪರಿಶುದ್ಧಾತ್ಮನು ನಾವು ಸನ್ಮಾರ್ಗದಲ್ಲಿ ನಡೆದು ದೇವರಾಗೆ ಮಾರ್ಪಟ್ಟು ಪರಲೋಕ ರಾಜ್ಯಕ್ಕೆ ಹೋಗೋದಕ್ಕೆ ಪ್ರೇರೇಪಿಸ್ತಾ ಇದ್ದರೆ, ಸೈತಾನನು ಹೇಗಾದರೂ ಮಾಡಿ ಆತ್ಮ ಪರಲೋಕ ರಾಜ್ಯಕ್ಕೆ ಹೋಗಬಾರ್ದು, ದೇವರಿಂದ ದೂರ ಮಾಡಬೇಕಂತೇಳಿ ಆ ಸನ್ಮಾರ್ಗದಿಂದ ಪಾಪದ ಮಾರ್ಗಕ್ಕೆ ನಡೆಯೋದಕ್ಕೆ ಪ್ರಯತ್ನ ಪಡ್ತಾನೆ. ನಾನು ಭಾಳ ಜನ ನೋಡಿದ್ದೀನಿ, ದೊಡ್ಡ ಮಂತ್ರವಾದಿಗಳು, ದೊಡ್ಡ HIV ಕ್ಯಾನ್ಸರಿಂದ ಕೂಡ ಬಿಡುಗಡೆ ಆಗಿರೋರು ಪ್ರಾರಂಭದಲ್ಲಿ ಸಭೆಗೆ ಬರ್ತಾರೆ. ಅಂದರೆ ತಲತರಾಲವಾಗಿ ಅವ್ರ ಮೇಲೆ ಶಾಪಗಳು ಪಾಪಗಳೆಲ್ಲ ಇರೋದರಿಂದ ಈ ದೊಡ್ಡ ಕಾಯಿಲೆಗಳಿಂದ ಬಿಡುಗಡೆ ಮಾಡಿದ ತಕ್ಷಣ ಗಟ್ಟಿಯಾಗಿ ದೇವ್ರನ್ನ ಹಿಡ್ಕೊಂಡು ಆತ್ಮಿಕದಲ್ಲಿ ಬೆಳೆಯೋದಕ್ಕೆ ಪ್ರಯತ್ನ ಪಡಬೇಕು. ಪ್ರಾರ್ಥನೆಗಳಲ್ಲಿ, ವಾಕ್ಯಗಳಲ್ಲಿ, ದೇವರ ಐಕ್ಯತೆಗಳಲ್ಲಿ, ದೇವರ ಹಾಡುಗಳು ಕೇಳೋದು, ಸುವಾರ್ತೆಗಳು ಅವರಿಗೆ ಹೆಚ್ಚಾಗಿ ಕೇಳೋದು, ದೇವರ ಮಹಿಮೆ ಪ್ರಸನ್ನತೆಯಲ್ಲಿ ಅದರಲ್ಲೇ ತುಂಬಿಕೊಂಡು ಹೋಗೋದ್ರಲ್ಲಿ ಅಧಿಕವಾಗಿ ಅವರು ಸಮಯವನ್ನು ಕಳಿಬೇಕಾಗಿದೆ. ಆದರೆ ಅವರೇನು ಮಾಡ್ತಾರೆ, ಹೃದಯದಲ್ಲಿ ಕಾಯಿಲೆ ಇತ್ತು ಹೋಯ್ತು ಅಷ್ಟಕ್ಕೆ, ಆದರೂ ದೇವರ ನಂಬಿಕೆ ವಿಶ್ವಾಸದಲ್ಲಿ ಬೆಳೆಯದ ಹಾಗೆ ಅವರಿದ್ದಾಗ ಮತ್ತೆ ಆ ಸೈತಾನನ ಕ್ರಿಯೆಗಳಿಗೆ ಹಿಂಜರಿದು ಹೋಗ್ತಾರೆ. ಆ ಲೋಕದ ಆಸೆ ಪಾಸೆಗಳಿಗೆ ಮೋಹಕ್ಕೆ ಮತ್ತೆ ಹಿಂತಿರುಗಿ ಹೋಗ್ಬಿಟ್ಟು ಮತ್ತೆ ಸಿಕ್ಕಾಕೊಂಡು ಮತ್ತೆ ಹಿಂತಿರುಗಿ ಬರದಾಗೆ ಸೈತಾನ್ ಮಾಡಿಬಿಡ್ತಾನೆ. ಅವ್ರ ಮನಸ್ಸು ದೇವ್ರ ಕಡೆಗೆ ತಿರುಗದ ಹಾಗೆ ಆ ರೀತಿ ಆಗ್ತಾರೆ. ಅದಕ್ಕೆ ದೇವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಸನ್ಮಾರ್ಗವನ್ನು ಬಿಟ್ಟು ದೂರ ಹೋಗದಾಗೆ ನಡೆಯಿರಿ. ಪ್ರಿಯರಾದ ಮಕ್ಕಳೇ, ನಿಮ್ಮನ್ನು ಸನ್ಮಾರ್ಗದ ದಾರಿಯಿಂದ ತಪ್ಪಿಸುವುದಕ್ಕೆ ಯಾರಿಗೂ ಅವಕಾಶ ಕೊಡಬೇಡಿರಿ. ನಾವು ಯಾರಿಗೂ ಅಂತೇಳಿದರೆ ಸೈತಾನನಾಗಲಿ, ನಾವು ಈ ಲೋಕ ಯಾತ್ರೆಯಲ್ಲಿ ದೇವ್ರನ್ನ ನಂಬ್ಕೊಂಡು ಪ್ರಯಾಣ ಮಾಡ್ತಿದ್ದೆ, ಪರಲೋಕ ರಾಜ್ಯದ ಪ್ರಯಾಣ ಮಾಡ್ತಿರ್ಬೇಕಾದ್ರೆ ಭಾಳ ಜನಗಳು ನಮ್ಮನ್ನು ಬಂದು ಸಂಭವಗಳು, ಬೆಳೆ ಸಮಸ್ಯೆಗಳು ಎಲ್ಲ ಎದುರಾಗ್ತಾ ಇರ್ತವೆ. ಅದರಲ್ಲಿ ಬಹಳವಾಗಿ ಹೆಣ್ಣಿನ ವಿಷಯದಲ್ಲಿ, ಹಣದ ವಿಷಯದಲ್ಲಿ, ಮತ್ತು ಮಾತುಗಳಲ್ಲಿ, ಕಣ್ಣುಗಳಲ್ಲಿ, ಕಿವಿಗಳಲ್ಲಿ ಕೇಳುವಂಥದ್ದು, ಹೃದಯದಲ್ಲಿಂದನೇ ಹೊರಗಡೆ ಬರುವಂಥದ್ದು, ಈ ರೀತಿ ಅನೇಕ ವಿಧವಾದ ಸಂಭವಗಳು ನಮ್ಮನ್ನು ದಾಟ್ಕೊಂಡು ಡೈಲಿ ಎಕ್ಸಾಮು, ಡೈಲಿ ಪರೀಕ್ಷೆ, ಈ ಆತ್ಮಿಕ ಹೋರಾಟದಲ್ಲಿ ಸೈತಾನಿಗೆ ಸ್ವಲ್ಪ ಕೂಡ ಅವಕಾಶ ಕೊಡದಾಗೆ ಜಯ ಹೊಂದುತ್ತಾ ಆತ್ಮಿಕದಲ್ಲಿ ಇನ್ನೂ ಆತ್ಮಿಕದಲ್ಲಿ ಬೆಳೆದು ಫಲ ಕೊಡುವರಾಗಿ ಸನ್ಮಾರ್ಗವಂತನ ಇರುವನು ಇನ್ನೂ ಸನ್ಮಾರ್ಗ ದಾರಿಯಲ್ಲಿ ನಡೆಯೋದಕ್ಕೆ ಪ್ರಯತ್ನ ಪಡಬೇಕೆ ಹೊರತು ಹಿಂಜರಿದು ಹೋಗಬಾರ್ದು. ಇಲ್ಲೊಂದು ವಾಕ್ಯ ಇದೆ ಇಬ್ರಿಯರ್ 10:26, ಏಕೆಂದರೆ ಸತ್ಯದ ಪರಿಜ್ಞಾನವನ್ನು ನಾವು ಹೊಂದಿದ ಮೇಲೆ ಬೇಕೆಂದು ಪಾಪ ಮಾಡಿದರೆ ಪಾಪ ಪರಿಹಾರಕ್ಕಾಗಿ ಇನ್ಯಾವ ಯಜ್ಞವೂ ಇರುವುದಿಲ್ಲ. ಇವಾಗ ಕ್ರೈಸ್ತರು ಹೇಳುವ ಒಂದೇ ಮಾತು ಏನಂತ ಹೇಳಿದ್ರೆ, ಪಾಪ ಒಂದು ಸಲ ರಕ್ಷಣೆ ಹೊಂದಿದ್ರೆ ಒನ್ ಸೇವ್ಡ್ ಎವರ್ ಸೇವ್ಡ್ ಅಂತ. ಒಂದು ಸಲ ರಕ್ಷಣೆ ಹೊಂದಿದ್ರೆ ಅದೇ ಪರಲೋಕ ರಾಜ್ಯ ಸಿಕ್ಬಿಡುತ್ತಂತ. ಬೈಬಲಲ್ಲಿ ಎಲ್ಲೂ ಆ ಥರ ಬರೆದಿಲ್ಲ. ನಾವು ಸತ್ಯದ ಜ್ಞಾನವನ್ನು ಪಡೆದ ಮೇಲೆ ಬೇಕೆಂದು ಪಾಪ ಮಾಡಿದ್ರೆ, ಒಂದೊಂದು ವಿಷಯದಲ್ಲಿ ಒಂದು ಸ್ಟೋರಿ ಕೇಳಿದೆ ನಾನು. ಒಬ್ಬರು ಗ್ರಾಮಗಳಲ್ಲಿ ಸುವಾರ್ತೆ ಹೇಳ್ತಿದ್ರಂತೆ. ಆದರೆ ಅನ್ಯನು ಒಬ್ಬ ಯೇಸು ನಂಬದೇ ಇರೋನು ಕಂಡಕ್ಟ್ರ್. ಅವರು ಏನು ಮಾತಾಡ್ತಾರೆ ಅಂತೇಳಿ ಕೇಳಿದಾಗ ಸತ್ಯದ ಮಾರ್ಗದಲ್ಲಿ ನಡಿಬೇಕು, ಮೋಸ ಮಾಡಬಾರ್ದು, ಯಾಮಾರಿಸ್ಬಾರ್ದು ಅನ್ನೋ ಕೇಳಿಬಿಟ್ಟು ಸರಿ ಅಂಥೇಳಿ ಅಲ್ಲ ಆದಮೇಲೆ ಅದನ್ನು ಕೇಳಿದಾಗ ಸರಿ ಅಂತೇಳ್ಬಿಟ್ಟು ಅದೇ ಕಂಡಕ್ಟ್ರು ಟಿಕೆಟ್ ಕೊಡಬೇಕಾದ್ರೆ ಅವರು 100 ರೂಪಾಯಿ ಕೊಟ್ಟರೆ ಅದಕ್ಕೆ ಚಿಲ್ಲರೆ ಇವರು ವಾಪಸ್ ಬಂದ್ಬಿಟ್ಟು 10 ರೂಪಾಯಿ ಟಿಕೆಟ್ ಆದರೆ 90 ರೂಪಾಯಿ ಕೊಡಬೇಕು. ಇವರು ಎಕ್ಸ್ಟ್ರಾ ಬೇಕಂತ 150 ರೂಪಾಯಿ ಕೊಟ್ಟಿದ್ದಾರೆ, ಅವ್ರು ಬೇಕಂತಲೇ ಕೊಟ್ಟಿದ್ದಾರೆ. ಕೊಟ್ಬಿಟ್ಟು ಈ ಸೇವಕರಿಗೆ ಎರಡು ವಿಧವಾದ ಗುಣ. ದೇವರು ನಮ್ಮ ಕಷ್ಟ ನೋಡಿ ಅವರಿಂದ ಕೊಟ್ಟಿದ್ದಾರೆ, ಇದನ್ನು ಇಟ್ಕೋಬೇಕಾ ವಾಪಸ್ ಕೊಡಬೇಕಾ ಅಂತ. ಅದನ್ನು ನೋಡಿ ಸರಿ ಇದು ತಪ್ಪು, ಇದು ದೇವ್ರು ಕೊಡೋದಿದ್ದರೆ ಆಶೀರ್ವಾದ ಕೊಡಬೇಕು, ಇದು ಗೊತ್ತಿಲ್ಲದೆ ಕಂಡಕ್ಟರಿಂದ ಕೊಟ್ಟಿದ್ದಾರೆ, ಅವ್ರು ಲೆಕ್ಕ ಮಾಡ್ಬೇಕಾದ್ರೆ ಅವರು ಅಲ್ಲಿ ಸಿಗೇ ಬೀಳ್ತಾರೆ, ಅವ್ರ ಕೈಯಿಂದ ಕೊಡಬೇಕಾಗುತ್ತಲ್ಲ ಅಂಥೇಳಿ ಒಂದು 10 ನಿಮಿಷ 15 ನಿಮಿಷ ಆದಮೇಲೆ ಮತ್ತೆ ಕಂಡಕ್ಟರ್ನ ಕರೆದು ಆ ಸ್ಟಾಪ್ ಬರೋ ಟೈಮಲ್ಲಿ ನೀವು 50 ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ದೀರಾ, ಇಂದ ನಾನು 100 ರೂಪಾಯಿ ಕೊಟ್ಟೆ, ನೀವು 90 ರೂಪಾಯಿ ಕೊಡಬೇಕು, 150 ಕೊಟ್ಟಿದ್ದೀರಾ, ಅದರಿಂದ 60 ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ದೀರಾ ಅಂದಾಗ ಅವ್ರು ಕಂಡಕ್ಟರ್ ಹೇಳಿದ್ರಂತೆ, ಇದನ್ನು ಕೊಡೋದಕ್ಕೆ ಎಷ್ಟೊತ್ತಾಯ್ತಾ, ಯಾಕೆ ಕೊಟ್ಟಾಗಲೇ ಕೊಡೋಕ್ಕಾಗೋದಿಲ್ವಾ ಅಂತ. ಅವ್ರು ಶಾಕ್ ಆದ್ರಂತೆ, ನಾನು ಬೇಕಂತಲೇ ಕೊಟ್ಟೆ, ಅಲ್ಲಿ ದೇವ್ರ ಬಗ್ಗೆ ಸತ್ಯದ ಬಗ್ಗೆ ಹೇಳ್ತಿದೆಯಲ್ಲ, ನಡೀತಿದೆಯಾ ಅಂತ. ಅಂದರೆ ನಾವು ಎಲ್ಲ ಸಂದರ್ಭಗಳಲ್ಲಿ ಉತ್ತಮನಾಗಿ ದೇವರಾಗಿ ಹೋಲಿಸಿ ನಡೆಯೋದಕ್ಕೆ, ಡೈಲಿ ದೇವ್ರ ಮಗನಾಗಿರೋದಕ್ಕೆ, ದೇವ್ರನ್ನ ಮೆಚ್ಚಿಸೋದಕ್ಕೆ, ಪ್ರತಿ ಕ್ಷಣದಲ್ಲೂ ಸಾಕ್ಷಿಯುಳ್ಳ ಜೀವಿತವನ್ನು ಕಾಪಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾನೇ ಇರಬೇಕು. ಒಂದು ಸಲ ಏನೋ ಮಿಸ್ಟೇಕ್ ಆಗಿ ಆಗಿಬಿಟ್ರೆ ಮತ್ತೆ ಸಡನ್ನಾಗಿ ಪಾಪ ಕ್ಷಮಾಪಣೆ ಕೇಳಿ ಎದ್ದೇಳ್ಬಿಡ್ಬೇಕು. ನನಗೆ ಆ ರೀತಿ ಎರಡು ಸಂಭವ ನಡೀತತೆ. ಒಂದು ಬಂದು ಆರ್ಟ್ ಜೋರಾಗಿ ಹೊಡ್ಕೊಳ್ಳುತ್ತೆ. ಆವಾಗ ಓಹೋ, ಈ ಆರ್ಟಿಂದ ದೇವರು ಹೊರಗಡೆ ಹೋಗೋಕ್ಕೆ ಪ್ರಯತ್ನ ಪಡ್ತಾರೆ ಅಂತೇಳಿ, ತಂದೆ ಏನು ತಪ್ಪು ಮಾಡಿದೆ ನನ್ನ ಕ್ಷಮಿಸ್ಬಿಡ್ರಿ ಅಂತ ಪ್ರೇಯರ್ ಮಾಡ್ತೀನಿ. ಎರಡನೇದಾಗಿ ವೇದನೆ ಜಾಸ್ತಿ ಆಗುತ್ತೆ. ವೇದನೆ ಆದರೆ ಏನೋ ತಪ್ಪು ಮಾಡಿದ್ವಿ, ಅಲ್ಲಿ ಆ ಥರ ಆಗಬಾರ್ದಾಯ್ತು, ತಪ್ಪು ಮಾಡಿಬಿಟ್ಟೆ, ದೇವರೇ ಕ್ಷಮಿಸ್ಬಿಡು, ಮತ್ತೆ ಮಾಡದೇ ಇರೋದಕ್ಕೆ ಪ್ರಯತ್ನ ಪಡ್ತೀನಿ ಅಂದಾಗ ಆ ವೇದನೆ ನೀಗಿ ಸಮಾಧಾನ ಸಿಗುತ್ತೆ. ಈ ರೀತಿ ನಡೀತಾ ಇರುತ್ತೆ. ಬಟ್ ಆ ಸನ್ಮಾರ್ಗವನ್ನು ಬಿಟ್ಟು ಬರದಾಗೆ ಮತ್ತು ಬೇಕೆಂದು ಪಾಪ ಮಾಡದಾಗೆ ನಾವು ಯಾವಾಗಲೂ ದೇವರ ಒಂದು ಐಕ್ಯತೆಯಲ್ಲೇ ಇರೋದಕ್ಕೆ ನಮ್ಮನ್ನು ನಾವು ಒಪ್ಪಿಸಿಕೊಡಬೇಕು. ಹಳೆ ಒಡಂಬಡಿಕೆಯಲ್ಲೇ ಅರಣ್ಯಕಾಂಡ 15:30ರಲ್ಲಿ ಎಷ್ಟು ಅಂದವಾಗಿದೆ ನೋಡ್ರಿ. ಆದರೆ ಸ್ವದೇಶದವನಾಗಲಿ ಅನ್ಯ ದೇಶದವನಾಗಲಿ ಯಾವನಾದರೂ ಮನಪೂರ್ವಕವಾಗಿ ಹಠದಿಂದ ಪಾಪವನ್ನು ಮಾಡಿದರೆ ಅವನು ಯೆಹೋವನನ್ನು ದೂಷಿಸಿದವನಾಗಿದ್ದರಿಂದ ಕುಲದಿಂದ ತೆಗೆದುಹಾಕಲ್ಪಡಬೇಕು. ಹಳೆ ಒಡಂಬಡಿಕೆಯಲ್ಲಿ ಇನ್ನೂ ಕಠಿಣವಾಗಿದೆ ನೋಡ್ರಿ. 31ರಲ್ಲಿ ಕೂಡ ಓದ್ತೀನಿ. ಆ ಮನುಷ್ಯನು ಯೆಹೋವನ ಮಾತನ್ನು ತಾತ್ಸಾರ ಮಾಡಿ ಆತನ ಆಜ್ಞೆಗಳನ್ನು ಮೀರಿದ್ದರಿಂದ ತೆಗೆದು ಹಾಕಲ್ಪಡಬೇಕು. ಅವನು ತನ್ನ ಪಾಪದ ಫಲವನ್ನು ಅನುಭವಿಸಲಿ. ಅಂದರೆ ಮನಪೂರ್ವಕವಾಗಿ ಹಠದಿಂದ ಮಾಡುವಂಥದ್ದು. ಇದು ಕಾಮನ್ ಸೆನ್ಸ್ ಇರೋರಿಗೆ ಎಲ್ಲರಿಗೂ ಗೊತ್ತು, ಇದು ಪಾಪ ಅಂತ, ಅದು ಮಾಡಬಾರ್ದಂತ ಎಲ್ಲರಿಗೂ ಗೊತ್ತು. ಅದು ಕೋರ್ಟೇ ಒಂದು ರೂಲ್ಸ್ ಮಾಡಿದೆ, ವರದಕ್ಷಿಣೆ ತಗೋಬಾರ್ದು, ಅದು ಪಾಪ ಅಂತ. ಎರಡನೇದಾಗಿ ಒಬ್ರನ್ನ ಹೊಡೆದ್ರೆ ಅದು ಕೇಸ್, ಈ ಥರ ಕೇಸ್ ಅಂತ, ರಕ್ತ ಬಂದರೆ ಆಫ್ ಮಾಡ್ರ ಕೇಸು ಅಂತ ಅದಕ್ಕೆ ಒಂದು ಕೇಸು. ಈ ರೀತಿ ರಕರಕವಾಗಿ ಅವರೇ ಕಳ್ಳರಿಗೆ ಅದು ಕಾಮನ್ ಸೆನ್ಸಲ್ಲೇ ಇದೆ. ಇನ್ನು ದೇವರು ಸತ್ಯವೇದ ಅಂತ ಹೇಳಿದಾಗ ಅದರಲ್ಲಿ ಮನಪೂರ್ವಕವಾಗಿ ಹಠದಿಂದ ಪಾಪ ಮಾಡೋದಾದರೆ ಅದು ಬಂದ್ಬಿಟ್ಟು ಪರಿಹಾರಕ್ಕಾಗಿ ಅದರ ಫಲವನ್ನು ಅನುಭವಿಸಬೇಕು ಅಂತ ಹಳೆ ಒಡಂಬಡಿಕೆಯಲ್ಲೇ ಅಷ್ಟು ಸ್ಪಷ್ಟವಾಗಿದೆ. ಹೊಸ ಒಡಂಬಡಿಕೆ ಇಬ್ರಿಯಲ್ಲಿ ಸತ್ಯದ ಜ್ಞಾನವನ್ನು ಬಂದಿದ್ದ ಮೇಲೆ ಬೇಕೆಂದು ಪಾಪ ಮಾಡಿದ್ರಂತೆ. ಈಗ ಇಷ್ಟ ಬಂದಂಗೆ ಪಾಪ ಮಾಡ್ತಾ ಇರ್ತಾರೆ. ಬಟ್ ದೇವ್ರು ಚೆಕ್ ಮಾಡ್ತಾರೆ. ಊಟ ಇಲ್ಲದೇ ಇದ್ದಾಗ ಇವರು ನನ್ನನ್ನು ಹುಡ್ಕೊಂಬರ್ತಾರೆ, ಮೋಸ ಮಾಡ್ತಾರೆ, ಕಳ್ತನ ಮಾಡ್ತಾರೆ, ಯಾಮಾರಿಸ್ತಾರೆ, ಯಾವ ರೀತಿ ಅಂತ ನೋಡ್ತಾರೆ. ಎರಡನೇದಾಗಿ ಹಣ ಸೌಕರ್ಯ ಬಂದಾಗ ಉಪವಾಸ ಇದ್ದು ಪ್ರೇಯರ್ ಮಾಡಿ, ಪ್ರಾಣ ಹೋದರೂ ಪರವಾಗಿಲ್ಲ, ನಾನು ಸತ್ಯದ ಮಾರ್ಗದಲ್ಲಿ ಇರೋದರಲ್ಲಿ ತೃಪ್ತಿಯಾಗಿ ಜೀವಿಸ್ತೇನೆ ಅಂತ ನೋಡ್ತಾರೆ.
ಕಡೆಯದಾಗಿ ಪರಿಶುದ್ಧದ ವಿಷಯದಲ್ಲಾಗಲಿ, ಒಂದು ಸೇವಕರು ಒಂದು ಮನೆಗೆ ಪ್ರೇಯರಿಗೆ ಅಂತ ಬಾ ಅಂತ ಕರೆದುಬಿಟ್ಟು ಟಕ್ಕಂತ ಒಂದು ಹೆಂಗಸು ಬಾಗಿಲು ಹಾಕ್ಕೊಂಡು ಸೀರೆ ಎಲ್ಲ ಬಿಚ್ಚಿಬಿಟ್ಟು ಕಿರ್ಚ್ಕಂತಂತೆ. ಕಿರ್ಚ್ಕೊಂಡಾಗ ಇವನು ಈ ಥರ ಮಾಡೋಕ್ಕೆ ಬಂದ ಅಂತ, ದೇವರೇ ನನ್ನ ಪರಿಶುದ್ಧತೆಗೆ ಸಾಕ್ಷಿಗೆ ಭಂಗ ಕಳೆದಾಗೆ ನನ್ನ ಆತ್ಮವನ್ನು ತೆಗೆದು ಬಿಡು ಅಂತ ಹೇಳಿದ ತಕ್ಷಣ ಸಡನ್ನಾಗಿ ಅವರ ಜೀವ ಹೋಗ್ಬಿಡುತ್ತಂತ ಸೇವಕರದ್ದು. ಆಯಮ್ಮ ಹಿಂಗೆ ಕೂಗ್ತಾ ಇದ್ದರೆ ಎಲ್ಲರೂ ಬಂದು ನೋಡಿದ್ರಂತೆ ಜೀವ ಹೋಗ್ಬಿಟ್ಟಿದೆ, ಅಯ್ಯೋ ಸತ್ತೋದ್ನಲ್ಲ, ಕೇಸ್ ನಮ್ಮ ಮೇಲೆ ಬರುತ್ತಲ್ಲ ಅಂತ ಹೇಳ್ಬಿಟ್ಟು ಅವನ್ನ ತೆಗೆದು ಅವ್ರ ಮನೆಗೆ ಬಿಟ್ಟು ಇಲ್ಲ ಏನಿಲ್ಲ ಹಂಗೆ ಹಿಂಗೆ ಅಂತೆಲ್ಲ ಆ್ಯಕ್ಟ್ ಮಾಡಿದಾಗ ಮನೆಗೆ ಹೋಗಿ ಸ್ವಲ್ಪ ಹೊತ್ತಿಗೆ ಅವರು ಈ ಥರ ಆಯ್ತು ಅನ್ನೋದಕ್ಕೆ ಸಡನ್ನಾಗಿ ಜೀವ ಬಂದ್ಬಿಡ್ತಂತೆ. ಆವಾಗ ದೇವರಿಗೆ ಸ್ತೋತ್ರ ಹೇಳಿದ್ರಂತೆ, ಯಾಕಂದರೆ ಇಂಥ ಒಂದು ಅವಮಾನದಿಂದ ನನ್ನ ಬಿಡುಗಡೆ ಮಾಡೋದಕ್ಕಾಗಿ ಸ್ತೋತ್ರ ಅಂತ. ಅಂದರೆ ಎಲ್ಲ ಕ್ಷಣದಲ್ಲಿ ಪರಿಶುದ್ಧತೆಗೆ ವಿರೋಧವಾಗಿ ಪಾಪ ಮಾಡೋದಕ್ಕೆ ಡೈಲಿ ಶೋಧನೆಗಳು ಸೈತಾನ ಕೊಟ್ಟರು ಡೈಲಿ ಪ್ರಾರ್ಥನೆ ಮಾಡ್ತಾ ಈ ಪೀಸ್ ಅನ್ನು, ದೀರ್ಘ ಶಾಂತಿಯನ್ನು, ದೇವರ ಐಕ್ಯತೆಯನ್ನು ಬಿಟ್ಟು ಬಿಡದಾಗೆ, ಸನ್ಮಾರ್ಗವನ್ನು ಬಿಟ್ಟು ಬಿಡದಾಗೆ, ಒಂದು ಸೇವಕರು ಹೇಳ್ದಂಗೆ ಪರಲೋಕದಲ್ಲಿ ಸಿಗುವ ಬಹುಮಾನದ ಮುಂದೆ ಲೋಕದಲ್ಲಿ ಬರುವ ಸಮಸ್ಯೆಗಳು, ಹೋರಾಟಗಳು ಏನಿಲ್ಲ ಅಂತ. ಅದು ಯುಗ ನಿತ್ಯ. ಅದರಿಂದ ನಾವು ಸನ್ಮಾರ್ಗವನ್ನು ಬಿಟ್ಟು ಬಿಡದಾಗೆ ಈಗಲಂತೂ ಅಧಿಕವಾಗಿ ಬೇಕೆಂದು ಮನಪೂರ್ವಕವಾಗಿ ಹಠದಿಂದ ಪಾಪ ಮಾಡೋರು ಅಧಿಕವಾಗಿದ್ದಾರೆ. ಪಾಪ ಮಾಡಿಕೊಂಡೇ ಪರಲೋಕ ರಾಜ್ಯಕ್ಕೆ ಹೋಗ್ತೀನಿ, ಪಾಪ ಮಾಡಿಕೊಂಡೇ ನಾನು ದೇವ್ರ ಮಗ ಅಂತ ಹೇಳ್ಕೊಂಡು ದೇವ್ರು ನನ್ನ ಕೈ ಬಿಡಲ್ಲ ಅಂದ್ಕೊಂಡಿದ್ದಾರೆ. ಪ್ರಯತ್ನ ಪಡಬೇಕು. ನಮ್ಮ ಮನಸಾಕ್ಷಿಗೆ ತಕ್ಕಂತೆ ನಾವು ನೋಡಿ ಚೆಕ್ ಮಾಡಿ, ಓಹೋ ಈ ಪಾಪ ಮಾಡಿದ್ದೀನಿ ಕ್ಷಮಿಸ್ರಿ ಅಂತೇಳಿ ಮತ್ತೆ ಮಾಡದೇ ಇರೋದಕ್ಕೆ ಪ್ರಯತ್ನ ಪಟ್ಕೊಂಡು ಇನ್ನೂ ಇನ್ನೂ ಹೆಚ್ಚಾಗಿ ಹೆಚ್ಚಾಗಿ ದೇವರಲ್ಲಿ ಹಾಗೆ ಮಾರ್ಪಡೋದಕ್ಕೆ, ಪ್ರೀತಿಯಲ್ಲಿ, ಅವರ ನಂಬಿಕೆಯಲ್ಲಿ, ಈ ಮೋಸ ವಂಚನೆಗಳು, ಹೊಟ್ಟೆ ಕಿಚ್ಚುಗಳು, ಯಾಮಾರಿಸೋದು, ಸುಳ್ಳು ಹೇಳೋದು, ಕಣ್ಣಿನ ಪಾಪಗಳು, ಈ ಕಿವಿಯಿಂದ ಲೋಕದ ಅವಸರ ಇಲ್ಲದ ಕೆಟ್ಟ ಕಾರ್ಯಗಳು ಕಿವಿಯಿಂದ ಕೇಳುವಂಥದ್ದು ಎಲ್ಲನೂ ಅವಾಯ್ಡ್ ಮಾಡ್ಕೊತ ಮಾಡ್ಕೊತ ಮತ್ತು ದೇವರಲ್ಲೇ ಇದ್ದು ದೇವರಲ್ಲಿ ಫಲ ಕೊಡುವಂತೆ, ಅಧಿಕವಾದ ಫಲಗಳು ಕೊಡುವಂತೆ, ಸ್ವಲ್ಪ ಕೊಟ್ಟರೆ ಅಧಿಕ ಫಲ ಕೊಡುವಂತೆ, ಇನ್ನು ಅಧಿಕವಾಗಿ ಆತ್ಮಭಾರದಿಂದ ಪ್ರಾರ್ಥನೆ ಮಾಡೋದು, ಅಧಿಕ ಆತ್ಮಗಳಿಗೆ ಸುವಾರ್ತೆ ಹೇಳೋದು, ಅಧಿಕ ಆತ್ಮವನ್ನು ಸಂಪಾದನೆ ಮಾಡೋದು, ಇನ್ನು ಸ್ಪಿರಿಚುವಲಲ್ಲಿ ಬೆಳೆಯೋದಕ್ಕೆ ನಮ್ಮನ್ನು ನಾವು ಒಪ್ಪಿಸಿಕೊಡೋಣ. ಬೇಕೆಂದು ಪಾಪ ಮಾಡೋದು, ಮನಪೂರ್ವಕವಾಗಿ ಹಠದಿಂದ ಪಾಪ ಮಾಡೋದು, ಸನ್ಮಾರ್ಗವನ್ನು ದೇವರ ಮಾರ್ಗವನ್ನು ಬಿಟ್ಟು ದೂರ ಹೋಗೋದು, ಇದೆಲ್ಲ ಬಿಟ್ಟು ನಾವು ಸತ್ಯದಲ್ಲಿ ನಡೆಯೋಣ. ದೇವರಿಗೆ ಸ್ತೋತ್ರ. ಆಮೇನ್.